ಹಲೋ ಗೆಳತಿಯರೇ, ಇದು ನಮ್ಮನೆ ವೀಳ್ಯದೆಲೆ ಗಿಡ. ನೋಡಿ ಎಷ್ಟು ದೊಡ್ಡದಾಗಿದೆ. ಬಿಸಿಲಿಗೆ ಸ್ವಲ್ಪ ಬಾಡಿದೆ. ಈಗ ನಾನು ಪೂರ್ತಿ ನೆರಳಿರೋ ಜಾಗದಲ್ಲಿ ಇಟ್ಟಿದ್ದೀನಿ. ವೀಳ್ಯದೆಲೆ ಇದ್ದರೆ ಎಷ್ಟು ಉಪಯೋಗ ಅಂತ ನಿಮಗೂ ಗೊತ್ತಲ್ಲ. ದಿಢೀರಂತ ಯಾರು ಮುತ್ತೈದೆಯರು ಬಂದರೆ ಕುಂಕುಮ ಕೊಡೋಕ್ಕೆ, ಕಳಸಕ್ಕೆ, ಹಬ್ಬ ಹರಿದಿನಗಳಲ್ಲಿ ಅದಕ್ಕೆಲ್ಲ ಬಳಸ್ಬೋದು. ಇದು ನೀವು ಜಾಗ ಇಲ್ಲ ಅಂತ ಬೇಜಾರು ಮಾಡ್ಕೊಬೇಡಿ, ಆ ಅವಶ್ಯಕತೆ ಇಲ್ಲ. ಒಂದು ಪಾಟಲ್ಲಿ ಹಾಕಿದ್ರೆ ಆ ಕಡ್ಡಿ ತಾನಾಗೆ ಬಳಿ ಮನಿ ಪ್ಲ್ಯಾಂಟ್ ಥರ ಕೂಡ ಇದು ಹರಡ್ಕೊಂಡು ಬೆಳ್ಕೊಂಡು ಹೋಗುತ್ತೆ. ಆದರೆ ಇದಕ್ಕೆ ಸ್ವಲ್ಪ ಗೊಬ್ಬರ ಹಾಕಬೇಕು. ನಾನು ಏನೇನೋ ಹಾಕಿದ್ದೀನಿ, ದೇವ್ರ ಪೂಜೆ ಹೂವು, ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಮತ್ತು ನಮ್ಮ ನಾಯಿ ಮರಿಗೆ ಹಾಕೋ ಮೊಟ್ಟೆ ಸಿಪ್ಪೆ ಎಲ್ಲ ಹಾಕಿದ್ದೀನಿ. ಚೆನ್ನಾಗಿ ಬಂದಿದೆ. ಒಂದು ಕಡ್ಡಿ ಹಾಕೋದ ಹಾಕಿರೋದ್ರಿಂದ ಆ ಬೇ ಇದರಿಂದ ಬೇ ಗೊಬ್ಬರದಿಂದ ಫುಲ್ಲು ಬೇರುಗಳು ಬಿಟ್ಕೊಂಡಿದೆ. ಸುತ್ತ ಶಂಖ.